ಜೀವನದಲ್ಲಿ ಹುಡುಗರು ಮೊದಲು ಪ್ರಯತ್ನ ಮಾಡ್ತಿದ್ದೀರಾ ಧೈರ್ಯವಾಗಿರಿ ಅವನ ಅಜ್ಜಿ ಆಗಿಂದಾಗೋಗ್ಲಿ ಏನಾಗುತ್ತೆ ಸರ್ ಗೆದ್ರು ಸೋತ್ರ ಅಮ್ಮಮ್ಮ ಆದ್ರೆ ಗೆದ್ದು ಲಕ್ಷಾಂತರ ರೂಪಾಯಿ ದುಡ್ಡು ಫೈವ್ ಸ್ಟಾರ್ ಹೋಟ್ಲಲ್ಲಿ ಟಿಫನ್ ಮಾಡ್ಬೋದು ದೇವರ ಹಡಗು ಹೇಳ್ತೀನಿ ಫುಟ್ ಬಾತ್ ಊಟ ಸೂಪರ್ ನಾನು ನನ್ ನಾನು ಎಷ್ಟೋ ಸಲ ಫೈವ್ ಸ್ಟಾರ್ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಹೋದ್ರು ಸರ್ ಅಜ್ಜಿ ಐವತ್ತು ಐಟಮ್ ಇದ್ರು ಅದೇ ಇಡ್ಲಿ ಸಾಂಬಾರು ಸರ್ ತಿನ್ನೋದು ನಾವು ನನ್ಗೆ ಅರ್ಥನೇ ಆಗ್ತಿಲ್ಲ ಫೈವ್ ಸ್ಟಾರ್ ಹೋಟ್ಲಲ್ಲಿ ಐವತ್ತು ಐಟಮ್ ಇಟ್ಟಿರ್ತಾರೆ ಅದೇ ಇಡ್ಲಿ ಅದೇ ಸಂಬಾರದೇ ಒಡೆ ತಿನ್ನೋದು ಫುಟ್ಬಾತ್ ಅಲ್ಲಿ ಚೆನ್ನಾಗಿರುತ್ತೆ ನಾನು ಡ್ರೈವರ್ಗೆ ಹೇಳ್ತೀನಿ ಫುಟ್ಬಾತ್ ಅಲ್ಲಿ ಕಟ್ಸ್ಕೊಂಡು ಹೋಗ್ತೀನಿ ನಾನು ಭಾಳಷ್ಟು ಜನಕ್ಕೆ ನಾನು ಹೇಳೋದೇನಂದ್ರೆ ನಿಮ್ಮೆಲ್ರಿಗೂ ಎಲ್ಲ ತಂಡಕ್ಕೂ ಒಳ್ಳೇದಾಗಲಿ ನನ್ನ ಕನ್ನಡದ ನನ್ನ ಫೇವ್ರೆಟ್ ನಾಲ್ಕು ಹೀರೋಗಳು ಮೇಜರಾಗಿ ಶಿವಣ್ಣ ಸರ್ ದರ್ಶನ್ ಸರ್ ಡಿ ವಾಸು ಎಸ್ ಸರ್ ನನಗೆ ಆ ನಾಲ್ಕು ಜನ ನನಗಿಷ್ಟ ನಾನು ಒಬ್ಬೊಬ್ರು ನಂದೊಂದು ಇಷ್ಟಪಡೋಕ್ಕೂ ಒಂದೊಂದು ಕಾರಣ ಇದೆ ಸ್ಟಾರ್ಟಿಂಗ್ ಅಲ್ಲಿ ಡಿ ಬಾಸ್ ಫೋಟೋ ನೋಡಿದೆ ಬಹಳ ಖುಷಿ ಆಯ್ತು ನಮ್ಮ ಶಿವಣ್ಣ ಸರ್ ಅಷ್ಟೇ ನಾನು ಎಲೆಕ್ಷನ್ಗೆ ಹೋಗ್ಲೇ ಇಲ್ಲ ನನಗೊಂದು ನಾಲ್ಕೈದು ವಿಡಿಯೋ ಮಾಡಿ ಕಳಿಸಿದ್ರು ಪರಿಶ್ರಮಕ್ಕೆ ನಮ್ಮ ಸುದೀಪ್ ಸರ್ ಆಗ್ಬೋದು ನಮ್ಮ ದರ್ಶನ್ ಸರ್ ಆಗ್ಬೋದು ನಮ್ಮ ಎಸ್ ಸರ್ ಆಗ್ಬೋದು ಎಲ್ರಿಗೂ ಒಳ್ಳೇದಾಗ್ಲಿ ನಾನು ಮೊನ್ನೆ ಮೆಗಾಸ್ಟಾರ್ ಚಿರಂಜೀವಿ ಸರ್ ತೆಲಂಗಾಣ ಎಲೆಕ್ಷನ್ಗೆ ಹೋದಾಗ ಒಂದೂವರೆ ಗಂಟೆ ಭೇಟಿ ಮಾಡಿದ್ರು ಊಟಕ್ಕೆ ಕರೆದಿದ್ರು ಕರೆದಾಗ ನಾನು ಕೇಳಿದಿಲ್ಲ ಅವ್ರು ಕೆಲವು ಟಿಪ್ಸ್ ಕೊಟ್ಟರು ತೆಲುಗು ತೆಲುಗುವಲ್ಲಿ ಹೇಳಿದ್ರು ಧೈರ್ಯಂಗ ಉಂಡಾನ ಲೈಫ್ಲೋ ಎದುರ್ತವು ಡೋಂಟ್ ಕೀಪ್ ಯುವರ್ ಸ್ಟೆಪ್ ಬ್ಯಾಕ್ ಅವರು ಒಂದೂವರೆ ಗಂಟೆ ಅದೆಲ್ಲ ಎಳಿಯೋದ್ರೆ ನನಗೆ ಹೇಳೋಕ್ಕಾಗಲ್ಲ ಭಾಳ ಖುಷಿ ಆಯಿತು ಅವ್ರನ್ನು ಭೇಟಿ ಮಾಡಿ ನಮ್ಮಂಥ ಹುಡುಗರನ್ನ ಇಷ್ಟು ದೂರ ತೊಗೊಂಬಂದಿರತಕ್ಕಂಥ ದೇವರಿಗೆ ನಮ್ಮ ಅಪ್ಪ ಅಮ್ಮಗೆ ಪ್ರದೀಪ್ ಈಶ್ವರನ್ನ ಗೆಲ್ಲಿಸಿದ್ದು ಅವರ ಅಪ್ಪ ಅಮ್ಮನ ಒಳ್ಳೆತನ ನಿಮ್ಮನ್ನು ನಿಮ್ಮ ಅಪ್ಪ ಅಮ್ಮನ ಒಳ್ಳೆತನ ಗೆಲ್ಲಿಸಲೇಬೇಕು ಖಂಡಿತ ಅವ್ರ ಗೆಲ್ಲಿಸುತ್ತೆ ನನಗೆ ಮಾತಾಡೋದು ಹೇಳ್ಕೊಟ್ಟಿರ್ತಕ್ಕಂಥ ಯಾವಾಗಲೂ ಮಾತಾಡಬಾರ್ದು ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಹೇಳ್ಕೊಟ್ಟಂತ ನನ್ನ ಹೆಂಡತಿಗೆ ಅವಳು ನನ್ನ ಹೆಸರು ಹೇಳದ್ರ ಇಲ್ವಾ ಹೇಳದ್ರ ಇಲ್ವಾ ಅಂತ ಯೂಟ್ಯೂಬಲ್ಲಿ ಅಲ್ಲಿ ಮಾಡಿ ಎಲ್ಲಿ ಬಂತು ಅಂತ ಹೋಗ್ತಾರೆ ನಿಜವಾಗ್ಲೂ ನಾನು ಹೇಳ್ತೀನಿ ವೆರಿ ಗ್ರೇಟ್ ಹೇಳಬೇಕು ಏನು ಮಾಡೋದು వైఫ్ అందరూ డబ్ల్యూ ఐఎఫ్ వర్వైటెడ్ ఫార్ ఎవర్ అంత డబ్ల్యూ ఐఎఫ్ విత్ ఇన్ఫార్మేషన్ ఫైట్స్ అదే మీడియా ముందేబో సక్సెస్ ఆఫ్ లైఫ్ డిపెండ్స్ ఆన్ సెలెక్షన్ ఆఫ్ వైఫ్ అంటే సార్ హుడుగురు యాక్ అంకల్ ಮಾಡುವಂತ ಅಂಕ್ಷನ್ ಯಾಕೆ ಹೋಗ್ತಾರೆ ಬಂತು ಏನ್ ಕೇಳದೆ ಏನ್ ಕೊಡ್ತೇನೆ